ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಎಂಎನ್ ಆರ್ಟ್ಸ್, ನಂದಿ ಟೆಕ್ಸ್ಟೈಲ್ಸ್ ಮುಂಭಾಗ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ರಸ್ತೆ, ಬೋವಿ ಕಾಲೋನಿ, ಚಿಂತಾಮಣಿ. ನಮ್ಮಲ್ಲಿ ಎಲ್ಲ ರೀತಿಯ name boards, wall painting, wall drawing, ದೇವಾಲಯದ ಗೋಪುರ, ವಿಗ್ರಹಗಳ ಪೇಂಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಡ್ರಾಯಿಂಗ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ ಎಂಟು ಐದು ಐದು ಮೂರು ಏಳು ಸೊನ್ನೆ ಎಂಟು ಒಂಬತ್ತು ಎರಡು ಐದು, ಮತ್ತೊಂದು ಆರು ಮೂರು ಆರು ಮೂರು ಐದು ಒಂದು ಐದು ಸೊನ್ನೆ ಆರು ಮೂರಿಗೆ ಸಂಪರ್ಕಿಸಬಹುದು.
ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಏನೀಗ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತು ಎಂಟನೇ ಸಾಲಿನ ನೂತನ.
ದಲ್ಲಿ ಸಂಘದ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ರವಿಕುಮಾರ್ ಅವರು ತಮ್ಮ ಅಭಿಪ್ರಾಯವನ್ನು ಮಾತಾಡಬೇಕು. ಸ್ವಾಗತವನ್ನು ಕೋರ್ತಾ, ತಡವಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಮಾಧ್ಯಮ ಸ್ನೇಹಿತರಿಗೆ, ಪದಾಧಿಕಾರಿಗಳಿಗೆ, ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ
ಅವ್ರು ನಮಗೆ ಖುದ್ದು ಹೇಳಿದ್ರು, ಇದನ್ನ ನಾಳೆ ರಿಲೀಸ್ ಮಾಡಿಸ್ಬೇಕು ನೀವು ಅಂತ. ಅದಕ್ಕೆ ತಾವು ಬಂದ ಮೇಲೇನೆ ರಿಲೀಸ್ ಮಾಡ್ಸೋಣ ಅಂತ ಮಾಡಿದ್ವಿ ಸರ್ ಅಷ್ಟೇ. ಅದು ಮಾಹಿತಿಯನ್ನು ಅವ್ರಿಗೆ ಹೇಳ್ತೀನಿ ಸರ್, ಅವ್ರು ಹೇಳ್ತಾರೆ ಸರ್. ಬೆಂಗಳೂರವ್ರು ಸರ್, ಬೆಂಗಳೂರಿನ ಪತ್ರಕರ್ತರೇ ಒಬ್ಬರು ಕಳಿಸಿದ್ದಾರೆ ನಮಗೆ, ಅವ್ರ ಹೆಸರನ್ನ ಸರ್ ಹೇಳ್ತಾರೆ.
ಚಂದ್ರಶೇಖರ್ ಅವರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ, ಮತ್ತೊಮ್ಮೆ ನಮ್ಮ ಸಂಘದ ಪರವಾಗಿ, ನೂತನ ಆಡಳಿತ ಮಂಡಳಿ ಪರವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಕರ್ತರನ್ನು
ಇಪ್ಪತ್ತ ಒಂದು ದಿವಸ ನೋಟಿಫಿಕೇಶನ್ ಎಲೆಕ್ಷನ್ಗೆ ಒಂದು ತಿಂಗಳು ಚುನಾವಣಾಧಿಕಾರಿಯಾಗಿ ಕೆಲಸ ಮಾಡಬೇಕಾದ್ರೆ ನನ್ನದೇ ಆದಂಥ ಭಿನ್ನವಾದಂಥ ಅನುಭವ ನನಗೂ ಸಿಕ್ತು.
ರವಿ ಪ್ರಕಾಶ್ ಅವರ ಪುತ್ರಿ ಸಿರಿ ಅಂತಕ್ಕಂಥವರು ರಿಥಮಿಕ್ ಯೋಗವನ್ನ ಪ್ರದರ್ಶನ ಮಾಡಿದ್ದಾರೆ. ಸಾಕಷ್ಟು ಹಲವಾರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ
ಬೇರೆ ಜಿಲ್ಲೆಯವರು. ಅದು ತಾವು ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ತಿಳ್ಕೊಂಡು ನಮಗೆ ನಿನ್ನೆ ರಾತ್ರಿನೇ ಮಾಹಿತಿ ಕೊಟ್ಟು.
ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಯುತ್ತೆ, ಹತ್ತೇ ನಿಮಿಷ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ಸಾಲಿಗೆ ನಡೆದ ಚುನಾವಣೆಯಲ್ಲಿ ನಾನು ಜಿಲ್ಲಾ ಅಧ್ಯಕ್ಷನಾಗಿ ಆಯ್ಕೆಗೊಂಡಿರುತ್ತೇನೆ. ನಾನು ರವಿಕುಮಾರ್ ಆದ ನಾನು ಜಿಲ್ಲಾ ಅಧ್ಯಕ್ಷನಾಗಿ ಆಯ್ಕೆಗೊಂಡಿರುತ್ತೇನೆ. ಸಂಘದ ಬೈಲಾ ಮತ್ತು ನಿಯಮಗಳಿಗೆ ಬದ್ಧವಾಗಿ ಕೆಲಸ ಮಾಡಲು ಕಂಕಣಬದ್ಧವಾಗಿದ್ದೇನೆ. ಸಂಘದ ಸದಸ್ಯರ ಹಿತ ಕಾಯಲು ಮತ್ತು ಸಂಘದ ಆಶಯಗಳನ್ನು ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ ಕಟಿಬದ್ಧವಾಗಿ ಸಮರ್ಪಿಸಿಕೊಳ್ಳುತ್ತೇನೆ ಹಾಗೂ ಯಾವುದೇ ಸಂದರ್ಭದಲ್ಲಿ ಸಂಘ ವಿರೋಧಿ ಚಟುವಟಿಕೆ ಮಾಡುವುದಿಲ್ಲ. ಸಂಘದ ಒಗ್ಗಟ್ಟು ಕಾಪಾಡಿಕೊಂಡು ಸದಸ್ಯರ ಹಿತ ಕಾಯುವ ಮತ್ತು ವೃತ್ತಿ ಘನತೆ ಹೆಚ್ಚಿಸುವ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದು ದೇವರು ಮತ್ತು ತಂದೆ ತಾಯಿ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. ನಮಸ್ಕಾರಗಳು ಸರ್.
ಜಿಲ್ಲಾ ಉಪಾಧ್ಯಕ್ಷನಾಗಿ ಆಯ್ಕೆಗೊಂಡಿರುತ್ತೇನೆ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕದಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ಸಾಲಿಗೆ ನಡೆದ ಚುನಾವಣೆಯಲ್ಲಿ ರಾಧಾಕೃಷ್ಣ ಜಿಲ್ಲಾ ಉಪಾಧ್ಯಕ್ಷನಾಗಿ ನಾನು ಆಯ್ಕೆಯಾಗಿರುತ್ತೇನೆ. ಜಿಲ್ಲಾ ಬೈಲಾ ಮತ್ತು ನಿಯಮಗಳಿಗೆ ಬದ್ಧವಾಗಿ ಕೆಲಸ ಮಾಡಲು ಕಂಕಣಬದ್ಧನಾಗಿರುತ್ತೇನೆ. ಸಂಘದ ಸದಸ್ಯರ ಹಿತ ಕಾಯಲು ಮತ್ತು ಸಂಘದ ಆಶಯಗಳನ್ನು ಎತ್ತಿ ಹಿಡಿಯಲು ಹಿಡಿಯುವ ನಿಟ್ಟಿನಲ್ಲಿ ಕಟಿಬದ್ಧನಾಗಿ ಸಮರ್ಪಿಸಿಕೊಳ್ಳುತ್ತೇನೆ ಹಾಗೂ ಯಾವುದೇ ಸಂದರ್ಭದಲ್ಲಿ ಸಂಘ ವಿರೋಧಿ ಚಟುವಟಿಕೆ ಮಾಡುವುದಿಲ್ಲ. ಸಂಘದ ಒಗ್ಗಟ್ಟು ಕಾಪಾಡಿಕೊಂಡು ಸದಸ್ಯರ ಹಿತವನ್ನು ಕಾಯುವ ಮತ್ತು ವೃತ್ತಿಘನತೆಯನ್ನು ಹೆಚ್ಚಿಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದು ಆತ್ಮಸಾಕ್ಷಿಯ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಬೈಲಾ ಮತ್ತು ನಿಯಮಗಳಿಗೆ ಬದ್ಧವಾಗಿ ಕೆಲಸ ಮಾಡಲು ಕಂಕಣಬದ್ಧನಾಗಿದ್ದೇನೆ. ಸಂಘದ ಸದಸ್ಯರ ಹಿತ ಕಾಯಲು ಮತ್ತು ಸಂಘದ ಆಶಯಗಳನ್ನು ಎತ್ತಿ ಹಿಡಿಯಲು ನಿಟ್ಟಿನಲ್ಲಿ ಕಟ್ಟುಬದ್ಧವಾಗಿ ಕಟ್ಟಿಬದ್ಧವಾಗಿ ಸಮರ್ಪಿಸಿಕೊಳ್ಳುತ್ತೇನೆ ಹಾಗೂ ಯಾವುದೇ ಸಂದರ್ಭದಲ್ಲಿ ಸಂಘ ವಿರೋಧ ಚಟುವಟಿಕೆಗಳು ಮಾಡುವುದಿಲ್ಲ. ಸಂಘದ ಒಗ್ಗಟ್ಟು ಕಾಪಾಡಿಕೊಂಡು ಸದಸ್ಯರ ಹಿತ ಕಾಯುವ ಮತ್ತು ವೃತ್ತಿ ಘನತೆ ಹೆಚ್ಚಿಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದು ದೇವರ, ತಂದೆ ತಾಯಿಯ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ಸಾಲಿಗೆ ನಡೆದ ಚುನಾವಣೆಯಲ್ಲಿ ಕಾಗತಿ ನಾಗರಾಜಪ್ಪ ಆದ ನಾನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಗೊಂಡಿರುತ್ತೇನೆ. ಸಂಘದ ಬೈಲಾ ಮತ್ತು ನಿಯಮಗಳಿಗೆ ಬದ್ಧವಾಗಿ ಕೆಲಸ ಮಾಡಲು ಕಂಕಣಬದ್ಧವಾಗಿದ್ದೇನೆ. ಸಂಘದ ಸದಸ್ಯರ ಹಿತ ಕಾಯಲು ಮತ್ತು ಸಂಘದ ಆಶಯಗಳನ್ನು ಸದಾ ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ ಕಟಿಬದ್ಧವಾಗಿ ಸಮರ್ಪಿಸಿಕೊಳ್ಳುತ್ತೇನೆ ಹಾಗೂ ಯಾವುದೇ ಸಂದರ್ಭದಲ್ಲಿ ಸಂಘ ವಿರೋಧಿ ಚಟುವಟಿಕೆ ಮಾಡುವುದಿಲ್ಲ. ಸಂಘದ ಒಗ್ಗಟ್ಟು ಕಾಪಾಡಿಕೊಂಡು ಸರ್ವ ಸದಸ್ಯರ ಹಿತ ಕಾಯುವ ಮತ್ತು ವೃತ್ತಿಘನತೆ ಹೆಚ್ಚಿಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದು ನನ್ನ ತಂದೆ ತಾಯಿಯ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸುತ್ತೇನೆ. ಎಲ್ರಿಗೂ ನಮಸ್ಕಾರ.
ಸಂಘದ ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ಸಾಲಿಗೆ ನಡೆದ ಚುನಾವಣೆಯಲ್ಲಿ ಡಿ ಜಿ ಮಲ್ಲಿಕಾರ್ಜುನ ಆದ ನಾನು ಜಿಲ್ಲಾ ಕಾರ್ಯದರ್ಶಿಯಾಗಿ ಆಯ್ಕೆಗೊಂಡಿರುತ್ತೇನೆ. ಸಂಘದ ಬೈಲಾ ಮತ್ತು ನಿಯಮಗಳಿಗೆ ಬದ್ಧವಾಗಿ ಕೆಲಸ ಮಾಡಲು ಕಂಕಣಬದ್ಧವಾಗಿದ್ದೇನೆ. ಸಂಘದ ಸದಸ್ಯರ ಹಿತ ಕಾಯಲು ಮತ್ತು ಸಂಘದ ಆಶಯಗಳನ್ನು ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ ಕಟಿಬದ್ಧವಾಗಿ ಸಮರ್ಪಿಸಿಕೊಳ್ಳುತ್ತೇನೆ ಹಾಗೂ ಯಾವುದೇ ಸಂದರ್ಭದಲ್ಲಿ ಸಂಘ ವಿರೋಧಿ ಚಟುವಟಿಕೆ ಮಾಡುವುದಿಲ್ಲ.
ಗಲಾಟೆ ಮಾಡಬೇಡಿ ದಯಮಾಡಿ.
ಸಂಘದ ಒಗ್ಗಟ್ಟು ಕಾಪಾಡಿಕೊಂಡು ಸದಸ್ಯರ ಹಿತ ಕಾಯುವ ಮತ್ತು ವೃತ್ತಿಘನತೆ ಹೆಚ್ಚಿಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದು ದೇವರ ಮತ್ತು ತಂದೆ ತಾಯಿ.
ಕಾರ್ಯನಿರತ ಪತ್ರಕರ್ತರ ಸಂಘದ ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ಸಾಲಿಗೆ ನಡೆದ ಚುನಾವಣೆಯಲ್ಲಿ ನಾನು ಮುದ್ದುಕೃಷ್ಣ ಬಿ ಕೆ ಜಿಲ್ಲಾ ಖಜಾಂಚಿಯಾಗಿ ಆಯ್ಕೆಗೊಂಡಿರುತ್ತೇನೆ. ಸಂಘದ ಬೈಲಾ ಮತ್ತು ನಿಯಮಗಳಿಗೆ ಬದ್ಧವಾಗಿ ಕೆಲಸ ಮಾಡಲು ಕಂಕಣಬದ್ಧವಾಗಿದ್ದೇನೆ. ಸಂಘದ ಸದಸ್ಯರ ಹಿತ ಕಾಯಲು ಮತ್ತು ಸಂಘದ ಆಶಯಗಳನ್ನು ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ ಕಟಿಬದ್ಧವಾಗಿ ನನ್ನನ್ನು ಸಮರ್ಪಿಸಿಕೊಳ್ಳುತ್ತೇನೆ ಹಾಗೂ ಯಾವುದೇ ಸಂದರ್ಭದಲ್ಲಿ ಸಂಘ ವಿರೋಧಿ ಚಟುವಟಿಕೆ ಮಾಡುವುದಿಲ್ಲ. ಸಂಘದ ಒಗ್ಗಟ್ಟು ಕಾಪಾಡಿಕೊಂಡು ಸದಸ್ಯರ ಹಿತ ಕಾಯುವ ಮತ್ತು ವೃತ್ತಿಘನತೆ ಹೆಚ್ಚಿಸುವ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದು ನನ್ನ ಆತ್ಮಶಾ ಆತ್ಮಸಾಕ್ಷಿಯಾಗಿ ದೇವರ ಹೆಸರಿನಲ್ಲಿ ಕೂಡ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡುತ್ತಿದ್ದೇನೆ.
ಸಂಘದ ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕದ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೆಂಟನೇ ಸಾಲಿಗೆ ನಡೆದ ಚುನಾವಣೆಯಲ್ಲಿ ಎನ್ ಚಂದ್ರಶೇಖರ್ ಆದ ನಾನು ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿ ಆಯ್ಕೆಗೊಂಡಿರುತ್ತೇನೆ. ಸಂಘದ ಬೈಲಾ ಮತ್ತು ನಿಯಮಗಳಿಗೆ ಬದ್ಧವಾಗಿ ಕೆಲಸ ಮಾಡಲು ಕಂಕಣಬದ್ಧವಾಗಿದ್ದೇನೆ. ಸಂಘದ ಸದಸ್ಯರ ಹಿತ ಕಾಯಲು ಮತ್ತು ಸಂಘದ ಆಶಯಗಳನ್ನು ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ ಕಟಿಬದ್ಧವಾಗಿ ಸಮರ್ಪಿಸಿಕೊಳ್ಳುತ್ತೇನೆ ಹಾಗೂ ಯಾವುದೇ ಸಂದರ್ಭದಲ್ಲಿ ಸಂಘ ವಿರೋಧಿ ಚಟುವಟಿಕೆ ಮಾಡುವುದಿಲ್ಲ. ಸಂಘದ ಒಗ್ಗಟ್ಟನ್ನು ಕಾಪಾಡಿಕೊಂಡು ಸದಸ್ಯರ ಹಿತ ಕಾಯುವ ಮತ್ತು ವೃತ್ತಿಘನತೆ ಹೆಚ್ಚಿಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದು ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ನನ್ನ ತಂದೆ ತಾಯಿ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಕೆ ಡಬ್ಲ್ಯೂ ಜೆ ಚುನಾವಣೆ ಮನೆ ಮಾತಿನಂತೆ ಪ್ರಚಾರ ಪಡ್ಕೊಂಡಿದೆ. ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಚುನಾವಣೆ ಘೋಷಣೆಯಾಗಿತ್ತು. ಮೈಸೂರು ಜಿಲ್ಲೆಯನ್ನು ಹೊರತುಪಡಿಸಿ, ಜಿಲ್ಲಾ ಸಮಿತಿಯ ಜಿಲ್ಲಾ ಸಮಿತಿ ಆಯ್ಕೆಯನ್ನು ಹೊರತುಪಡಿಸಿ ರಾಜ್ಯ ಸಮಿತಿ ಮಾತ್ರ ಒಳಗೊಂಡಂತೆ ಮೂವತ್ತೊಂದು ಜಿಲ್ಲೆಗಳಿಗೂ ಕೂಡ ಚುನಾವಣೆ ನಡೆಯಿತು. ಅದರಲ್ಲಿ ಹನ್ನೆರಡು ಜಿಲ್ಲೆಗಳಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿ ಇನ್ನು ಉಳಿದಂಥ ಜಿಲ್ಲೆಗಳು ಚುನಾವಣೆ ನಡೆಯಿತು. ಯಾವ ಸಾಮಾಜಿಕ ಮತ್ತು ರಾಜಕೀಯ ಕ್ಷೇತ್ರದ ಚುನಾವಣೆಗಳಿಗೂ ಕಮ್ಮಿ ಇಲ್ಲದಂತೆ ಈ ಸರಿ ಪತ್ರಕರ್ತ ಸಂಘದ ಚುನಾವಣೆ ನಡೆದಿದೆ. ಬಹುಶಃ ಶತಮಾನೋತ್ಸವದ ಅಂಚಿನಲ್ಲಿರ್ತಕ್ಕಂಥ ಕೆ ಡಬ್ಲ್ಯೂ ಜೆಗೆ ಇತಿಹಾಸದಲ್ಲೇ ಹಿಂದೆಂದೂ ಕೂಡ ಚುನಾವಣೆ ನಡೆದಿಲ್ಲ. ನಾವು ಚುನಾವಣೆಗಳನ್ನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹಬ್ಬಗಳಂತೆ ಕರೆಯೋದು ನಾವು, the festival of the democracy ಅಂತೇಳಿ. ಅಂದ್ರೆ ಚುನಾವಣೆಗಳು ಪ್ರಜಾಪ್ರಭುತ್ವದ ಹಬ್ಬಗಳು ಅಂತೇಳಿ. ಅಂದ್ರೆ ಮತಾಭಿಪ್ರಾಯವನ್ನು ಸಂಗ್ರಹಿಸಿ ನಮ್ಮ
ಉಪವಿಭಾಗ ಇದ್ದಾಗಿಂದ ತುಂಬಾ ಪ್ರೋಗ್ರೆಸಿವ್ ಆಗಿ ಈ ಒಂದು ಸಂಘ ಮೊದಲಿಂದ ಕೂಡ ನಡ್ಕೊಂಡು ಬಂದಿದೆ. ಜಿಲ್ಲೆಯಾದ ನಂತರ ಮೊದಲ ಬಾರಿಗೆ ಅಧ್ಯಕ್ಷರಾದಂಥ ಜಯರಾಮಣ್ಣವರು ಈ ಒಂದು ಸಂಘವನ್ನ ಸಾಕಷ್ಟು ಅಭಿವೃದ್ಧಿ ಪಡಿಸಿದ್ದಾರೆ. ನಮ್ಗೆ ಕುತ್ಕೊಳ್ಳೋದಕ್ಕೆ ಜಾಗನೇ ಇರಲಿಲ್ಲ. I B ಹತ್ರ, ಪೊಲೀಸ್ ಚೌಕಿ ಹತ್ರ, ಇಲ್ಲಿ ಹಳೆಯ ವಾರ್ತಾ ಇಲಾಖೆ ಆಫೀಸ್ ಹತ್ರ ಕುತ್ಕೊಂಡು ಪತ್ರಕರ್ತರು ಕೆಲಸ ಮಾಡಬೇಕಾಗಿತ್ತು. ಆದ್ರೆ ಅವರ ನಿರಂತರ ಶ್ರಮ, ಅವರ ಒಂದು ಬದ್ಧತೆಯಿಂದ, ಪತ್ರಕರ್ತರ ಸಂಘದ ಮೇಲೆ ಇದ್ದಂಥ ಕಾಳಜಿಯಿಂದ ಇವತ್ತು ಸುಮಾರು ಆರು ಕೋಟಿ ರೂಪಾಯಿ ಮೌಲ್ಯದ ಮೀನ್ಸ್ ಜಾಗನೇ ಅಷ್ಟಾಗುತ್ತೆ. ಇಷ್ಟೊಂದು ಸುಂದರವಾದ ಭವ್ಯವಾದಂಥ ಒಂದು ಕಟ್ಟಡವನ್ನ ಮಾಡಿಕೊಟ್ಟು ನಮಗೆ ನಮ್ಮೆಲ್ರಿಗೂ ಕೂಡ ಇವತ್ತು ಅದೊಂದು ಕಲ್ಪವೃಕ್ಷ ಕಾಮಧೇನುವಾಗಿ ಹೊರಬಿದ್ದಿದೆ. ಸೊ ಅದಕ್ಕೆ ನಾವು ಅವ್ರಿಗೆ ತುಂಬಾ ಆಭಾರಿಯಾಗಿರ್ತೀವಿ ಸರ್. ನಮ್ಮ ರವಿಕುಮಾರ್ ಸರ್ ಹೇಳ್ತಾ ಇದ್ರು ಪತ್ರಕರ್ತರ ಆರೋಗ್ಯ ವಿಚಾರ ಇದು ಅಂತ. ಸರ್, ನಮ್ಮ ಇವತ್ತು ನಮ್ಮ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಸರ್ ಪ್ರತಿ ತಿಂಗಳು ಒಂದು ಲಕ್ಷದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ವರಮಾನ ಬರ್ತಿದೆ.
ಪ್ರ- ವಾರ್ಷಿಕ ನಾವು ಅದರಲ್ಲಿ ಒಂದು ಸಿಸ್ಟಮೆಟಿಕ್ ಮಾಡಿದ್ದಾರೆ ಸರ್. ಹಿಂದೆ ಇದ್ದಂಥ ನಮ್ಮ ಜಯರಾಮಣ್ಣವ್ರು ಎಲ್ಲರೂ ಮೂವತ್ತು ಪರ್ಸೆಂಟ್ ಆದಾಯವನ್ನು ಆರೋಗ್ಯಕ್ಕೆ, ಮೂವತ್ತು ಪರ್ಸೆಂಟ್ ಆರೋಗ್ಯವನ್ನು ಶಿಕ್ಷಣಕ್ಕೆ, ಇನ್ನು ಮೂವತ್ತು ಪರ್ಸೆಂಟ್ ಆದಾಯವನ್ನ ಸಂಘದ ಒಂದು ಕಾರ್ಯಚಟುವಟಿಕೆಗಳಿಗೆ, ಇನ್ನು ಹತ್ತು ಪರ್ಸೆಂಟ್ ಸೇವಿಂಗ್ಸು. ಅಂದ್ರೆ ಬರುವಂತ ಹಣವನ್ನ ಹೆಚ್ಚಿಗೆ ಕೂಡಿಡ್ಲೂಬಾರ್ದು. ಬರುವಂತ ಆದಾಯವನ್ನ ಆ ಕಾಲ ಕಾಲ ಘಟ್ಟಕ್ಕೆ ಪತ್ರಕರ್ತರಿಗೆ ಎಲ್ರಿಗೂ ಕೂಡ ತಲುಪಿಸುವಂತ ಕೆಲಸವನ್ನ ಇಡೀ ನೋಡಿ ಸರ್, ಕಳೆದ ಮೂರು ವರ್ಷ ವರ್ಷಗಳ ಅವಧಿಯಲ್ಲಿ ಸರ್, ನಮ್ಮ ಪತ್ರಕರ್ತರ ಸಂಘದಿಂದ ನಮ್ಮ ಜಿಲ್ಲಾ ಪತ್ರಕರ್ತರಿಗೆ ಆರೋಗ್ಯಕ್ಕೆ ಎಂಟು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ಸರ್. ಸರ್, ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿದ ತಕ್ಷಣ ಇಪ್ಪತ್ತೈದು ಸಾವಿರ ಕೊಡ್ತೀವಿ ಸರ್. ಆ- ಆ, ತುಂಬಾ ಸರ್ಜರಿ ತುಂಬಾ ನೀಡಿದೆ ಅಂದ್ರೆ ನಲ್ವತ್ತರಿಂದ ಐವತ್ತು ಸಾವಿರ ಕೊಡ್ತೀವಿ ಸರ್. ವಿದ್ಯಾರ್ಥಿ ವೇತನವನ್ನ ಆರು ಲಕ್ಷ ಎಂಬತ್ತು ಸಾವಿರ ಕೊಟ್ಟಿದ್ದೀವಿ ಸರ್ ಮೂರು ವರ್ಷಗಳಲ್ಲಿ ಸರ್. ನಾವು ರ್ಯಾಂಕ್ ಬಂದಿರೋಂಥವ್ರಿಗೆ ಮಾತ್ರ ಕೊಡಲ್ಲ ಸರ್. ಒಂದನೇ ಕ್ಲಾಸ್ ಓದ್ತಾ ಇರುವಂತ ಎಲ್ಲಾ ಮಕ್ಕಳಿಗೂ, ಐದನೇ ಕ್ಲಾಸ್ ಓದ್ತಾ ಇದ್ದಂತ ಫಸ್ಟ್ ಇಯರ್ ಡಿಗ್ರಿ ಸರ್. ಈ ಬಾರಿ ಕಳೆದ ಜನರಲ್ ಬಾಡಿಯಲ್ಲಿ ಒಂದು ಡಿಸಿಷನ್ ಆಗಿದೆ ಸರ್. ಮೆಡಿಕಲ್ ಓದಂತವ್ರಿಗೆ ಮತ್ತೆ ಇಂಜಿನಿಯರ್ ಓದಂತ ಎಲ್ಲಾ ಮಕ್ಕಳಿಗೂ ಇಪ್ಪತ್ತೈದು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತೀವಿ ಸರ್. ಇದು ಆರ್ಥಿಕ ಅಂದ್ರೆ ಮೀನ್ಸ್ ಯಾಕಂದ್ರೆ ಇದೆಲ್ಲ ಏನಕ್ಕಾಯ್ತು ಅಂತಂದ್ರೆ ಸರ್, ಇವತ್ತು ನಮ್ಮ ಸಂಘ ಯಾರ ಯಾರ ಬಳಿಯೂ ಕೂಡ ವೈಯಕ್ತಿಕವಾದಂತ ಸಹಾಯವನ್ನ ಇದುವರೆಗೂ ಪಡ್ಕೊಂಡಿಲ್ಲ, ಮುಂದೆನೂ ಕೂಡ ಪಡ್ಕೊಳ್ಳೋದಿಲ್ಲ ಅಂತ ಭರವಸೆಯನ್ನ ನಾನು ಕೊಡ್ತೀವಿ. ನಮ್ಮ ಒಂದು ಸಂಘ ಪ್ರತಿ ತಿಂಗಳು ಈಗ ಒಂದು ಲಕ್ಷ ರೂಪಾಯಿ ಆದಾಯ ಬರ್ತಿದೆ. ನೆಕ್ಸ್ಟ್ ಕೆಳ ಹಂತದ ಜಾಗವನ್ನ ಕೊಟ್ರೆ ಇನ್ನೊಂದು ಅರವತ್ತೆಪ್ಪತ್ತು ಸಾವಿರ, ಹತ್ರ ಹತ್ರ ಒಂದು ಎರಡು ಲಕ್ಷ ತನಕ ಬರುತ್ತೆ ಸರ್. ಆ ಬಂದಂತ ಸಂದರ್ಭದಲ್ಲಿ ಮೃತಪಟ್ಟಂತ ಪತ್ರಕರ್ತರಿಗೆ ಒಂದು ಲಕ್ಷ ಕೊಡಬೇಕು ಅಂತ ಆ, ಈಗಾಗಲೇ ಕೊಡ್ತಿದೀವಿ, ಮೃತಪಟ್ಟಂತವ್ರು ಕೊಡ್ತಿದ್ವಿ. ಈಗ ಅದನ್ನ ಎರಡು ಲಕ್ಷ ಮಾಡಬೇಕು ಅಂತ ಕಳೆದ ಒಂದು ಆ, ಸಾಮಾನ್ಯ ಸಭೆಯಲ್ಲಿ ನಾವು ತೀರ್ಮಾನ ತೆಗೆದುಕೊಂಡಿದ್ದೀವಿ ಸರ್. ಆದ್ರೆ ಬರುವಂತ ಆದಾಯವನ್ನ ನಾವು ಉಳಿಸ್ಕೊಂಡು ಹೋಗೋದ್ರ ಜೊತೆಗೆ ಪತ್ರಕರ್ತರ ಕಷ್ಟಕ್ಕೆ, ಅವರ ಮಕ್ಕಳ ಒಂದು ಆರೋಗ್ಯಕ್ಕೆ, ಅವರ ಶಿಕ್ಷಣಕ್ಕೆ, ಆ, ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಕೊಂಡು ನಮ್ಮ ಸಂಘ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು.
ಇಪ್ಪತ್ತೆಂಟನೇ ಸಾಲಿನ ನೂತನ ಆಡಳಿತ ಮಂಡಳಿಯ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ಆಗಮಿಸಿ ಉದ್ಘಾಟನೆಯನ್ನು ಮಾಡಿ ಪ್ರಮಾಣ ವಚನವನ್ನು ಬೋಧಿಸಿದಂಥ ಒಬ್ಬ ಮಾನವೀಯ ಅನುಕಂಪ ಉಳ್ತಕ್ಕಂಥ ಉಳ್ಳಂತಹ ಮಾತೃಹೃದಯದಿಂದ ಎಲ್ಲರ ಪತ್ರಕರ್ತರ ನೋವುಗಳಿಗೆ ಸ್ಪಂದಿಸ್ತಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಶಿವಾನಂದ ತುಮಕೂರು ಸರ್ ಅವರೇ, ಒದಗಿಸ್ತಾ ಎಲ್ಲರ ನೋವಿಗೆ ಸ್ಪಂದಿಸ್ತಿರ್ತಕ್ಕಂಥ ಬಿ ಸಿ ಲೋಕೇಶ್ ಸರ್ ಅವರೇ, ನಮ್ಮ ಅವಿಭಜಿತ ಕೋಲಾರ ಜಿಲ್ಲೆಯವರೇ ಆದಂಥ ರಾಜ್ಯ ಖಜಾನೆ.